ಸಂಕ್ರಾಂತಿ ನೀರು ಸರಬರಾಜು ಮಾಲೀಕರಾದ Girish ಅವರು ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಮ್ಮ ಮಾಜಿ ಉಪಮಹಾಪೌರರಾದ ಲಕ್ಷ್ಮೀಯವರು ಕೂಡ ಬಂದು ನನಗೆ ವಿಶ್ ಮಾಡೋದು ತುಂಬ ಖುಷಿ ಆಯಿತು. ನಾವು ಅವರ ಮಾರ್ಗದರ್ಶನದಲ್ಲಿ ಜನಗಳು ಯಾವ ಥರ ಬೆಳಿಬೇಕು, ಎಲ್ಲಿ ಯಾವ ಥರ ಸಮಾಜ ಸೇವೆ ಮಾಡಬೇಕು ಅಂತ ನಾವು ನೋಡ್ತಾ ಕಲಿತಾ ಇದ್ದೀವಿ.
ಸಂಕ್ರಾಂತಿ ನೀರು ಸರಬರಾಜು ಮಾಲೀಕರಾದ Girish ಅವರು ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಸಂಕ್ರಾಂತಿ Girish ಮಾಲೀಕ ಮಾಲೀಕರಾದ Girish ಅವರು ಹುಟ್ಟುಹಬ್ಬವನ್ನು ವಿಜೃ ಅವರ ಸ್ನೇಹಿತರುಗಳ ಜೊತೆ ಆಚರಣೆ ಮಾಡ್ಕೊತಾರೆ. ಇಂಥ ಸಮಯದಲ್ಲಿ ಅವರಿಗೆ ದೇವರು ಒಳ್ಳೇದು ಮಾಡಲಿ. ಯಾಕೆಂದರೆ ಅವ್ರು ಮಾಡೋ ಕೆಲಸಗಳಿಗೆ ನಾವು ನಾವು ದೇವರು ಅವ್ರು ಒಳ್ಳೇದು ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕೆಲಸ ಸಮಾಜದಲ್ಲಿ ಮಾಡ್ತಾರೆ. ಇವತ್ತು ಏನು Girish ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಒಟ್ಟಿಗೆ ಸೇರಿ Girish ಅವರಿಗೆ ಅಭಿನಂದನೆ ಸಲ್ಲಿಸಿದ್ದೀವಿ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಎರಡೂ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ.
ಇವತ್ತು Girish ಅವರದ ಬರ್ತ್ಡೇ ಅದ್ಧೂರಿಯಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಸಮಾಜ ಸೇವಕರು ನೂರು ವರ್ಷ ಚೆನ್ನಾಗಿ ಬದುಕಲಿ ಬಾಳಲಿ ಅಂತೇಳಿ ದೇವ್ರ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ನಲವತ್ತೈದು ವರ್ಷದ ಹುಟ್ಟುಹಬ್ಬ, ಚೆನ್ನಾಗಿರಲಿ ಅವರು. ದೇವರು ಆಯುಸ್ಸು ಐಶ್ವರ್ಯ ಎಲ್ಲ ಕೊಟ್ಟು ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ ಅಂತ ನಾನು ದೇವರನ್ನ ಕೇಳ್ಕೊತಾ ಇದ್ದೀನಿ. ಈ ನಾಡಿನ ಈ ಏರಿಯಾದಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಒಳ್ಳೆ ಹೆಸರಾಗಿದೆ, ಅದೇ ಥರ ಕಂಟಿನ್ಯೂ ಮಾಡ್ಕೊ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ ಹೆಸರು ಶ್ರೀನಿವಾಸ್ ಅಂತ. ಇನ್ಸೂರೆನ್ಸು ಸರ್ವಿಸ್ ಅಂತೇಳಿ ಅವ್ರ ಬಿಲ್ಡಿಂಗಲ್ಲಿ ಇಟ್ಕೊಂಡಿದ್ದೀನಿ ಆಫೀಸಿಗೆ. ಓಕೆ.
ನಾನು ಹುಟ್ಟುಹಬ್ಬ ನಾನು ಮಾಡ್ಕೊತಾ ಇಲ್ಲ, ಇಲ್ಲಿ ನನ್ನ ಬಂಧುಗಳು, ನನ್ನ ಸ್ನೇಹಿತರುಗಳು, ನನ್ನ ಹಿತೈಷಿಗಳು ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಇದು ಯೋಗನೇ ಅಂತಲೇ ಹೇಳಬೇಕು. ಈ ಯೋಗನ ನಾವು ನಮ್ಮ ಪುನೀತ್ ಅವ್ರನ್ನ ನೆನೆಸ್ಕೊತೀನಿ. ಯೋಗ ಒಮ್ಮೆ ಬರೋದು ಒಮ್ಮೆ ಅಂತ ಈ ಥರ ನನಗೆ ಅನೇಕ ಬಂಧು ಬಳಗಗಳು ಮತ್ತು ನನ್ನ ಸ್ನೇಹಿತರುಗಳು ಎಲ್ಲ ಸೇರಿ ನಾನು ಆಚರಿಸ್ತಾರೆ. ಮುಖ್ಯ ನನ್ನ ತಮ್ಮಂದಿರು ಆಗಲಿ, ನನ್ನ ತಮ್ಮನ ತಾಯಿ ಗುರು ಆಗಲಿ, ಕಿರಣ್ ಆಗಲಿ, ಹಾಗೆ ಏರಿಯಾದ ಎಲ್ಲರೂ ಆಗಲಿ, ನನ್ನ ಜಗದೀಶ್ ಅವರು ಇದ್ದಾರೆ, ತಮ್ಮ ಚೇತನ್ ಇದ್ದಾರೆ, ಎಲ್ಲರೂ ಸೇರಿ ಆಗಲೇ ನಮ್ಮ ಮಾಜಿ ಉಪಮಹಾಪೌರರಾದ ಲಕ್ಷ್ಮೀಯವರು ಕೂಡ ಬಂದು ನನಗೆ ವಿಶ್ ಮಾಡೋದು ತುಂಬ ಖುಷಿ ಆಯಿತು. ನಾವು ಅವರ ಮಾರ್ಗದರ್ಶನದಲ್ಲಿ ಜನಗಳು ಯಾವ ಥರ ಬೆಳಿಬೇಕು, ಎಲ್ಲಿ ಯಾವ ಥರ ಸಮಾಜ ಸೇವೆ ಮಾಡಬೇಕು ಅಂತ ನಾವು ನೋಡ್ತಾ ಕಲಿತಾ ಇದ್ದೀವಿ. ತುಂಬ ಖುಷಿ ಆಗುತ್ತೆ ನನಗೆ. ಇದು ಎಲ್ರಿಗೂ ಬರಲ್ಲ, ಇದು ಕೆಲವರು ಕೆಲವು ಮಂದಿ ಮಾತ್ರ ಬರೋದು ಇದನ್ನು. ಆದರೆ ನಾನು ಒಬ್ಬ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೇಗೆ ಹೂವಿನ ಜೊತೆ ನಾರು ಸ್ವರ್ಗ ಸೇರುತ್ತೋ ಅದೇ ಥರ ನಾನು ನಾರಿಗೆ ಸ್ವರ್ಗ ಸೇರ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ದೇವರು ಆಯುರ ಆಯುಷ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ.
ಸರ್, ನಾವು ಅವ್ರ ಕೆರಡೆ ಬೆಳೆದಿರೋರು, ಅವ್ರ ಗರಡಿಲಿ ಬೆಳೆದಿರೋರು, ಅವರಿಂದನೇ ನಾವು ಮುಂದೆ ಹೋಗ್ತಾ ಇದ್ದೀವಿ, ಅವ್ರ ಮಾರ್ಗದರ್ಶನದಿಂದನೇ ಹೋಗ್ತಾ ಇದ್ದೀವಿ. ನಮಗೂ ಒಂದು ಖುಷಿ ಆಗುತ್ತೆ. ಎಲ್ಲೋ ಇಷ್ಟು ಜನ ನಾವು ಸಂಬಂಧ ಎಲ್ಲೋ ಹೋದಾಗ ಎಲ್ಲೋ ಮಾತಾಡಿಸಿದಾಗ ಒಂದು ಸ್ಮೈಲ್ ಕೊಟ್ಟಾಗ ನನಗೆ ಇನ್ನೂ ಒಂದು ಖುಷಿ ಆಗುತ್ತೆ. ಸಾಕಷ್ಟು ಜನಕ್ಕೆ ನಮ್ಮ ಜೀವಕ್ಕೆ ನಮಗೆ ಬಂದು ಜ ಬಂದು ಏನು ಮಾಡಿದ್ದೀವಿ ಅಂತ ಇಂಪಾರ್ಟೆಂಟ್, ಬಂದು ಜನ ಏನು ನೆನೆಸ್ಕೊಂತಾರೆ ಅನ್ನೋದು ಇಂಪಾರ್ಟೆಂಟ್ ನಮ್ಗೆ ಅಷ್ಟೇ. ಬಂದು ಎಷ್ಟೋ ಜನ ಇರ್ತಾರೆ, ಎಷ್ಟೋ ಜನ ದಾರಿಲಿ ಹೋಗ್ತಾರೆ, ಕೃಷ್ಣ ನೋಡ್ತಾನೆ ಅಂತ ನನ್ನ ಮಗ ಕೇಳ್ತಾ ಇರ್ತಾನೆ, ಏನಪ್ಪ ನಿಂಗೆ ಇಷ್ಟೊಂದು ಜನ ಗೊತ್ತಾ ಅಂತ. ಗೊತ್ತಲ್ಲ ಅಪ್ಪ, ನಾವು ಸಂಪಾದನೆ ಮಾಡೋದು ನಮ್ಮ ಜೊತೆ ಇರ್ತಾರೆ ಅಂತ ನಾನು ಅವ್ರಿಗೆ ತಿಳಿಸಿ ಹೇಳ್ತಾ ಇರ್ತೀನಿ. ಇದನ್ನು ನಾನು ಪಾಠ ಆಗಿ ದೊಡ್ಡವರಿಂದ ಕಲ್ತಿದ್ದೀನಿ. ಮುಂದಕ್ಕೂ ದೇವರು ನಿಮಗೆ ಇದೇ ಥರ ನಡೆಸ್ಕೊಂಡು ಹೋಗಲು ಅವಕಾಶ ಕೊಡಲಿ ಅಂತ ಕೇಳ್ಕೊಂಡು ಎಲ್ರಿಗೂ, ನನ್ನ ಬಂಧು ಮಿತ್ರರಿಗೂ, ನನ್ನ ತಮ್ಮಂದಿರಿಗೂ ಹಾಗೂ ಇಲ್ಲಿರೋ ಎಲ್ಲ ಸೇರಿ ಎಲ್ಲ ನನ್ನ ತಮ್ಮಂದಿರಿರೋರಿಗೂ ಇಲ್ಲಿ ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದಂಥ ಎಲ್ಲ ಮಾನ್ಯರಿಗೂ, ಬೆ ಇಂದು ರಾತ್ರಿ ಕೂಡ ನನ್ನ ಸ್ನೇಹಿತರು ಇದು ಮಾಡಿದ್ರು. ಬೆಳಗ್ಗೆ ಕೂಡ ನನ್ನ ಏರೋಬಿಕ್ಸ್ ಫ್ರೆಂಡ್ಸ್ ಕೂಡ ತುಂಬ ಅದ್ಧೂರಿಯಾಗಿ ನನ್ನ ಹುಟ್ಟುಹಬ್ಬ ಆಚರಿಸಿದ್ರು. ಅವರು ಕೂಡ ಎಲ್ರಿಗೂ ಅಭಿನಂದಿಸಿರ್ತೀನಿ. ಎಸ್ಪೆಷಲಿ ನಮ್ಮ ಫಿಟ್ನೆಸ್ ಅಂತ ಇವತ್ತು ನನ್ನ ಸ್ನೇಹಿತರುಗಳು, ಅವ್ರಿಗೂ ಕೂಡ ಬಾಲಮುರಳಿ ನೇತೃತ್ವ ನಡೀತಾ ಇರೋದಕ್ಕೆ ಅವರು ಕೂಡ ಈ ಅಭಿನಂದನೆ ತಿಳಿಸ್ತೀನಿ. ಧನ್ಯವಾದ ಎಲ್ರಿಗೂ.